ಜನಿಸಿದ ಒಂದು ನವಜಾತ ಗಂಡು ಮಗು, ಅದನ್ನು ಮಧ್ಯಾಹ್ನ ಒಂದು ಮೂರು ಗಂಟೆ ಸುಮಾರಿಗೆ ನರ್ಸ್ ರೀತಿಯಲ್ಲಿ, ಆಸ್ಪತ್ರೆಯ ಸಿಬ್ಬಂದಿ ರೀತಿಯಲ್ಲಿ ಮಗುವಿಗೆ ಏನೋ ಒಂದು ಬ್ಲಡ್ ಚೆಕಿಂಗ್ ಮಾಡಬೇಕು ಅಂತ ಹೇಳಿ ಆ ಒಂದು ನೆಪದಲ್ಲಿ ಮಗುವಿನ ಅಪಹರಣ ಆಗಿರೋ ಬಗ್ಗೆ ಒಂದು ದೂರನ್ನಾಗಿರುತ್ತೆ.
ಯಾಕೋ ಹಿಂಗೆ ನಿಂತಿರಿ ಮುಂದೆ ನೋಡ್ರಿ ಕಡೆ.
ದೂರು ಬರುವ ಸಂದರ್ಭದಲ್ಲಿ ಇಲ್ಲಿ ನಾವೊಂದು ನಮ್ಮ ಮಾಸಿಕ ಅಪರಾಧ ಸರ್ವೆ ಮಾಡ್ತಾ ಇದ್ವಿ. ಬಂದ ತಕ್ಷಣ ನಾವು ಇಮಿಡಿಯೇಟ್ ಇನ್ಸ್ಪೆಕ್ಟರ್ಗಳಿಗೆ ಕಳಿಸಿದ್ದೀವಿ. ನಂತರ ಎಲ್ಲ ಅಧಿಕಾರಿಗಳ ತಂಡ ನಾವು ಆಸ್ಪತ್ರೆಗೆ ಹೋಗಿದ್ದೀವಿ. ಇದೊಂದು ತುಂಬ ಗಂಭೀರವಾದ ಮತ್ತು ರೇರ್ ಇನ್ಸಿಡೆಂಟ್ ಅದರಲ್ಲಿ ನಡೆದಿರುವಂಥದ್ದು. ಇದರಲ್ಲಿ ಸ್ಥಳೀಯ ಶಾಸಕರು, ಜಿಲ್ಲಾ ಮಂತ್ರಿಯವರು, ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಅವರು ಮತ್ತು ಸಾರ್ವಜನಿಕರು, ನಮ್ಮ ಚೀಫ್ ಆಫೀಸರ್, ಸೀನಿಯರ್ ಆಫೀಸರ್ಸ್ ಎಲ್ಲರೂ ಇದನ್ನು ಒಂದು ತುಂಬ ಗಂಭೀರವಾದ ಪ್ರಕರಣ ಅಂತ ಭಾವಿ ಪರಿಗಣಿಸಿ ಎಲ್ಲರೂ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾರೆ. ನೀವು ಮಾಧ್ಯಮ ಮಿತ್ರರವರು ಕೂಡ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾರೆ. ತಮಗೆ ತಿಳಿದಿರುವ ಹಾಗೆ ಇದು ಒಂದು ತುಂಬ ಚಾಲೆಂಜಿಂಗ್ ಕೇಸ್ ಇತ್ತು. ಇದರಲ್ಲಿ ವಿಶೇಷವಾಗಿ ನಮಗೆ ಏನು ವೈಜ್ಞಾನಿಕವಾಗಿ ಕೆಲವು ಸಾಕ್ಷಿಗಳ ಅವಕ ಅವಶ್ಯಕತೆ ಇರುತ್ತೆ ತನಿಖೆಯಲ್ಲಿ ಅಪರಾಧಗಳನ್ನು ಭೇದಿಸಲಿಕ್ಕೆ, ಪತ್ತೆ ಮಾಡಲಿಕ್ಕೆ. ಇದರಲ್ಲಿ ನಮಗೆ ಕೆಲವು ಕುರುಹುಗಳು ಏನು ಸಿಕ್ಕಿದ್ದು ಅದು ನಮಗೆ ಅಪರಾಧಿಗಳನ್ನು ಕರೆಕ್ಟಾಗಿ ಐಡೆಂಟಿಫೈ ಮಾಡುವಂಥ ಸಾಕ್ಷ್ಯಗಳು ನಮಗೆ ಸಿಗಲಿಲ್ಲ ಆರಂಭದ ಹಂತದಲ್ಲಿ. ಹಾಗಾಗಿ ನಾವು ಪ್ರಥಮವಾಗಿ ಏನೋ ಒಂದು ಮೂರು ತಂಡಗಳನ್ನು ಮಾಡಿದ್ವಿ. ಅದರ ಜೊತೆಗೆ ನಿನ್ನೆ ನಗರದ nearly eighty to hundred staff officers, entire crime ಟೀಮ್ಗಳನ್ನು, ಅಧಿಕಾರಿ ಸಿಬ್ಬಂದಿಗಳನ್ನು ನಾವು ನಾನಾ ರೀತಿಯಲ್ಲಿ ಮಾಹಿತಿ ಕಲೆ ಹಾಕಲಿಕ್ಕೆ ನಿರ್ದೇಶನ ನೀಡಲಾಗಿತ್ತು. ಅದರ ಒಂದು ಕಲೆಕ್ಟಿವ್ ಟೀಮ್ ಎಫರ್ಟ್ಲಿಂದ ನಾವು ಮಗುವನ್ನು ಸುರಕ್ಷಿತವಾಗಿ ರಕ್ಷಿಸಿ ಆ ಪೇರೆಂಟ್ಸಿಗೆ ಒಪ್ಪಿಸುವಲ್ಲಿ ನಮ್ಮ ತಂಡ ಯಶಸ್ವಿಯಾಗಿದೆ. ಅದಕ್ಕೆ ನಾನು ನಮ್ಮೆಲ್ಲ ಅಧಿಕಾರಿ ಸಿಬ್ಬಂದಿಯವರಿಗೆ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಆ್ಯಕ್ಷನ್ ಅಂದ್ರೆ
ಅದರ ಜೊತೆಗೆ ಅದರ ಜೊತೆಗೆ ಏನು ಈ ಮಗುವನ್ನು ಅಪಹರಣ ಮಾಡಿದ್ರು ಮೂರು ಮಹಿಳಾ ಅಪರಾಧಿಗಳಿದ್ದಾರೆ, ಅವರನ್ನು ಪ್ರಾಥಮಿಕವಾಗಿ ನಮಗೆ ತಿಳಿದು ಬಂದಿರುವುದೇನಂತಂದರೆ, ಇದರಲ್ಲಿ ಏನು ಈಗ ಮೂರು ಜನ ಬಂಧಿತರಾಗಿರುವ ಮಹಿಳಾ ಅಪರಾಧಿಗಳಿದ್ದಾರೆ, ಅವರು ಐವತ್ತು ಸಾವಿರ ರೂಪಾಯಿಗೆ ಒಂದು ಮಗುವನ್ನು ಕೊಡಲಿಕ್ಕೆ ಅವರು ಡೀಲನ್ನು ಮಾಡಿರ್ತಾರೆ.
ಮುಂದೆ ಬರ್ರಿ, ಏನಾಯ್ತು?
ಒಬ್ಬ ಮಹಿಳೆಗೆ ಸುಮಾರು ಐದರಿಂದ ಏಳು ವರ್ಷದಿಂದ ಮಗುವಾಗಿರಲಿಲ್ಲ, ಅವರಿಗೆ ಒಂದು ಮಗು ಬೇಕಾಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಅವರಿಗೆ ಚಿರಪರಿಚಿತರು ಈಗ ಆರೋಪಿಗಳಿಗೆ ಪರಿಚಯ ಆಗ್ತಾರೆ. ಪ್ರಾಥಮಿಕವಾಗಿ ಏನು ನಮ್ಮದು ಚೈಲ್ಡ್ ಹೋಮ್ ಇತ್ತು, ಅಡಾಪ್ಷನ್ ಪ್ರೊಸೆಸ್ ಮುಖಾಂತರ ಇವರಿಗೆ ಮಗು ಪಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದರಲ್ಲಿ ಎರಡಿದೆ, ಒಂದು ಇವರಿಗೆ ಬೇಕಾಗಿರುವಂಥದ್ದು ಗಂಡು ಮಗು. ಅಲ್ಲಿ ಅಡಾಪ್ಟಿಗೆ ನಿಯಮಗಳ ಪ್ರಕಾರ waiting period more than one year, one and half year. ಅದಕ್ಕೆ ಶಾರ್ಟ್ಕಟ್ ಆಗಿ ಇವ್ರ ಮೇಲೆ ಏನು ಇವರು ಆಲ್ರೆಡಿ ಫಿಫ್ಟಿ ತೌಸಂಡ್ ರುಪೀಸ್ ಮಾತಾಡಿರ್ತಾರೆ. ಅದರ ಬೆನ್ನಲ್ಲೇ, ಅದರ ಹಿನ್ನೆಲೆಯಲ್ಲೇ ಟ್ವೆಂಟಿ ಫೈವ್ ತೌಸಂಡ್ ಆಲ್ರೆಡಿ ಇವರು ಅಡ್ವಾನ್ಸ್ ಅಮೌಂಟನ್ನು ತಗೊಂಡಿರ್ತಾರೆ. ಮತ್ತು ಆ, ಅವರಿಂದ ಇವ್ರ ಮೇಲೆ ಒತ್ತಡನೂ ಇರುತ್ತೆ, ಆದಷ್ಟು ಬೇಗ ಮಗು ಬೇಕು. ಸೊ ಇನ್ಸಿಡೆಂಟ್ ಆಗಿದ್ದು ಸೋಮವಾರ ಮಧ್ಯಾಹ್ನ around one between one thirty to three. ನಮ್ಮ ತನಿಖೆಯಿಂದ ಬೆಳಕಿಗೆ ಬಂದಿರೋದಂತಂದ್ರೆ, ಇವರು ಸಂಡೇ ನೈಟ್ ಕೂಡ ಒಂದು ಅಟೆಂಪ್ಟ್ ಮಾಡಿರ್ತಾರೆ. Sunday night between twelve to twelve thirty ಆಸ್ಪತ್ರೆ ಹೋಗಿರ್ತಾರೆ. ಅವಾಗ ಅದು ಯಶಸ್ವಿ ಆಗಲ್ಲ. ನಂತರ ಸೋಮವಾರ ದಿನ ದಿನದ ಟೈಮಲ್ಲಿ ಏನು ಆಸ್ಪತ್ರೆ ಸಿಬ್ಬಂದಿಯವರ ಶಿಫ್ಟಿಂಗ್ ಟೈಮ್ ಇರುತ್ತೆ, ಆ ಸಂದರ್ಭದಲ್ಲಿ ಇವರು ತಮಗೆಲ್ಲ ಗೊತ್ತಿದೆ, ಬೇಸಿಕಲಿ ಅವರು ಡಾಕ್ಟರ್ಸ್ ಥರ, ನರ್ಸ್, ಸ್ಟಾಫ್ ನರ್ಸ್ ಥರ ಒಂದು ಆ್ಯಪ್ರನ್, ವೈಟ್ ಆ್ಯಪ್ರನ್ ಕೂಡ ಹಾಕೊಂಡು ಅಲ್ಲಿ ಹೋಗಿ ಬ್ಲಡ್ ಪ್ರೊಫೈಲ್ ಮಾಡಬೇಕು, ಇವರ ಮೆಡಿಕಲ್ ಚೆಕ್ ಮಾಡಿಸ್ಬೇಕಂತ ಹೇಳ್ಕೊಂಡು ಇವರಿಗೆ ಮಗುನ ತೆಗೆದುಕೊಂಡು ಹೋಗ್ತಾರೆ. ಇವ್ರ ಜೊತೆ ಆ ಮಗುವಿನ ಅಟೆಂಡರ್ ಬಂದಿರ್ತಾರೆ, ರಿಲೇಟಿವ್. ಬಂದಾಗಲೂ ಅವರಿಗೆ ಇವರು ಅಟೆನ್ಷನ್ ಡೈವರ್ಷನ್ ಮಾಡ್ತಾರೆ. ಏನಂತಂದ್ರೆ, ಈ ತಾಯಿದು ಮತ್ತು ಮಗುದು ಡಾಕ್ಯುಮೆಂಟ್ಸ್ ತರಬೇಕು ಅಂತ ತಂದಿದ್ದೀರಾ ಅಂತ ಕೇಳ್ತಾರೆ. ಇಲ್ಲ ಅಂದ್ರೆ ನೀವು ಹೋಗಿ ತೊಗೊಂಡು ಬನ್ನಿ ಅಂತ ಹೇಳಿ ಮಗು ಇವ್ರ ಹತ್ರ ತೆಗೆದುಕೊಂಡು, ಇವ್ರ ತಾಯಿ ಜೊತೆ ಯಾರು ಅಟೆಂಡ್ ಮಾಡಿರ್ತಾರೆ ಅವರು ತರದ ಒಳಗಡೆ ಇವರಲ್ಲಿಂದ ಪರಾರಿಯಾಗಿರ್ತಾರೆ. ನಾವು ಇದರಲ್ಲಿ ಸುಮಾರು ಆಟೋ ಚಾಲಕರು ಮತ್ತು ಸಾರ್ವಜನಿಕರಿಗೂ ಕೂಡ ನಾವು ಇಲ್ಲಿ ಸ್ಮರಿಸಬೇಕಾಗುತ್ತೆ. ತಮಗೆಲ್ಲ ಗೊತ್ತಿರುವ ಹಾಗೆ ನಾನು ಹೇಳಿದೆ, ಆರಂಭದ ಹಂತದಲ್ಲಿ ಇದೊಂದು ಜಿಲ್ಲೆ ಇದ್ರೂ ನಮಗೆ ಸಿ ಸಿ ಟಿ ವಿಗಳ ಕಣ್ಗಾವಲು ಮತ್ತು ಸುಮಾರು ಈ ಸೇಫ್ಟಿ ರಿಲೇಟೆಡ್ ಎಕ್ವಿಪ್ಮೆಂಟ್ಸ್ಗಳ ಅವಶ್ಯಕತೆ ಬಹಳ ಇದೆ. ನಮಗೆ ದೊರೆತ ಕೆಲವು ದಾಖಲಾತಿಗಳು, ಏನು ಎವಿಡೆನ್ಸಸ್ಗಳು, ಅದು ಕ್ಲಿಯರ್ ಕಟ್ ಇರಲಿಲ್ಲ. Even C C T V resolution ನಮ್ಮ ಹತ್ರ ಇದ್ದಿದ್ದು ಕ್ಲಿಯರ್ ಇರಲಿಲ್ಲ. ಒಂದು ಆಟೋ ಅಂತ ಆಟೋದಲ್ಲಿ ಸಾಗಿರೋ ಬಗ್ಗೆ ನಮ್ಗೆ ಮಾಹಿತಿ ಬರುತ್ತೆ. ಮಾಧ್ಯಮದಲ್ಲಿ ಬಿತ್ತರಿಸಿಕೆ ಆಗಿರುವ ಕೆಲವು ವರದಿಗಳ ಪ್ರಕಾರ ಮತ್ತು ಕೆಲವು ನಾವೆಲ್ಲ we went outright, ಎಲ್ಲ ಆಟೋ ಚಾಲಕರು ಅಸೋಸಿಯೇಷನ್ದವರಿಗೆಲ್ಲ ರೀಚ್ ಆದ್ವಿ. ಇದು ಒಂದು ಎಲೆಕ್ಟ್ರಿಕ್ ಆಟೋದಲ್ಲಿ ಅವರು ಸಾಗಣೆ ಮಾಡಿರೋದು ಮಾಹಿತಿ ಬಂತು. ಅದರ ಮೇರೆಗೆ ಆ ಡ್ರೈವರ್ಗಳ ಒಂದು ಕುರುಹುಗಳು ಸಿಗ್ತಾವ, ಬಾಡಿ ಫಿಸಿಕ್. ಅದರ ಮೇಲೆ ನಾವು ಮಾಹಿತಿ ಕಲೆ ಹಾಕಿದಾಗ ಆಟೋ ಡ್ರೈವರ್ ವಾಲಂಟ್ರಿ ಆಗಿ ಬಂದರು. ವಾಲಂಟ್ರಿ ಆಗಿ ಬಂದು ನೋಡಿದಾಗ ಇವ್ರೇನು ಮಹಿಳೆ ಏನು ಅಪಹರಣ ಮಾಡ್ತಾರೆ, ಒಬ್ರು ಮಹಿಳೆ ಆಟೋ ಹತ್ತಿರ್ತಾರೆ. ಅವರ ಸಹಚರರು ಬರಲಾರ್ದಕ್ಕೋಸ್ಕರ ಅವರು ಆಟೋ ಮುಂದೆ ಸ್ವಲ್ಪ ಹತ್ತಿದ್ದು within ten to fifteen meter ಒಳಗಡೆ ಇಳಿದು ಬಿಡ್ತಾರೆ. So again we had one deadlock. ಮುಂದೆ ಯಾವ ಆಟೋದಲ್ಲಿ ಹತ್ತಿದ್ರು, ಹೇಗೆ ಹೋಗಿದ್ರು ಗೊತ್ತಿಲ್ಲ. ಅದ್ರ ಜೊತೆಗೆ ಈ ಮಾಧ್ಯಮದಲ್ಲಿ ಬಂದ ನಂತರ ಸುಮಾರು ಜನ ನಮಗೆ ಕರೆ ಮಾಡಿ ಸ್ಟಾರ್ಟ್ ಮಾಡಿದ್ರು. ಚೈಲ್ಡ್ ಲೈನಿಗೆ ಕರೆ ಮಾಡಿದ್ರು, ನಮ್ಮ ಒನ್ ಒನ್ ಟು ಕರೆ ಮಾಡಿದ್ರು, ಡೈರೆಕ್ಟ್ ನೇರವಾಗಿ ನಮ್ಗೆ ಕರೆ ಮಾಡಿದ್ರು. ಈ ರೀತಿ ಸಸ್ಪಿಷಿಯಸ್ ಮಗು ತಗೊಂಡು ಹೋಗ್ತಾ ಇರೋದು ನಾವು ಯಾದಗಿರಿಯಲ್ಲಿ ನೋಡಿದೀವಿ, ಶಾಬಾದಲ್ಲಿ ನೋಡಿದೀವಿ, ಕೆಲವರು ಬೆಂಗಳೂರು ಅಂತ ಹೇಳಿದ್ರು, ಕೆಲವರು ಹೈದರಾಬಾದ್ ಕಡೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರು. ಈ ನಮ್ಮ ಏನು near twenty four to thirty hours ನಮ್ಮದು ಎಫರ್ಟ್ಸ್ ಇತ್ತು. We had many leads, misleads also. Much people are aware, how much pressure was on us to crack this case. ಇದೆಲ್ಲದರ ನಡುವೆ ನಮ್ಮ ಅಧಿಕಾರಿ ಸಿಬ್ಬಂದಿಗಳ ತಂಡ ಆರೋಪಿಗಳನ್ನು ಬಂಧಿಸುವಲ್ಲಿ ಅದರಲ್ಲಿ ಪ್ರಮುಖವಾಗಿ ನಮಗೆ ಚಾಲೆಂಜ್ ಇರುವಂಥದ್ದು ತಮಗೆಲ್ಲ ಗೊತ್ತಿದೆ. ಈ ಮಗುವಿನ ಅಪಹರಣ ಆದಾಗ ಮಗುವಿನ ಸೇಫ್ಟಿ ತುಂಬ important. So we wanted to rescue the child safely without any harm to the child. So our team successfully rescued the child within thirty hours. I have I place it on record my utmost and congratulations and appreciations appreciations to the entire team of Kalaburagi City Police. ಮತ್ತು ಅದರ ಜೊತೆಗೆ ಕೆಲವು ಪ್ರಿಕಾಷನ್ಸ್ಗಳನ್ನು ನಾವು ತೆಗೆದುಕೊಳ್ಬೇಕು. ಈಗಾಗಲೇ ನಾವು ಜಿಮ್ಸ್ ಡೈರೆಕ್ಟರ್ ಅವ್ರ ಜೊತೆಗೆ ಮಾತಾಡಿದ್ದೀವಿ. We will work together to improve the security aspects. ಅಲ್ಲಿ ಏನೇನು ಸಿ ಸಿ ಟಿ ವಿಗಳು ಹಾಕೊಳ್ಳೋದ್ರ ಬಗ್ಗೆ, ಈ ಅನಧಿಕೃತವಾಗಿ ಅಟೆಂಡರ್ಸು ಅಥವಾ ಜನರು ಸಾರ್ವಜನಿಕರು ಬರೋಂಥದ್ರ ಬಗ್ಗೆ, ಅವುಗಳು ಸ್ಟ್ರೀಮ್ಲೈನ್ ಆಗಲೇಬೇಕಾಗುತ್ತೆ. ಅದ್ರ ಬಗ್ಗೆನೂ ಕೂಡ ನಾವು ಕ್ರಮ ಕೈಗೊಳ್ತೀವಿ. And in front of you, I want to appreciate my team.
Sir, ಈ ಸುವಮೋಟೋದಲ್ಲಿ ಏನಾದ್ರು
ಪ್ರಶ್ನೆಗಳು?
ಒಂದು
ಕೇಸ್, ಸುವಮೋಟೋದಲ್ಲಿ ಕೇಸ್ ಹಾಕೊಳ್ಳಿಕ್ ಆಗ್ತದ ಅಂತ ಜಿಮ್ ಸಿಬ್ಬಂದಿ ವಿರುದ್ಧ? ಅಲ್ಲಿ ಭದ್ರತಾ ಸಿಬ್ಬಂದಿಗಳು ಸಾಕಷ್ಟು ಜನ ಇದ್ದಾರೆ. ಇದು ಮಗು ಅಪಹರಣ, ನವಜಾತ ಶಿಶು ಮಗು ಅಪಹರಣ ಬಹಳ ಇದಿರೋದು. ಸುವಮೋಟೋದಲ್ಲಿ ಏನಾದ್ರು ಕೇಸ್ ಮಾಡ್ಕೊಳ್ಳಿಕ್ ಆಗ್ತದ, ಮಾಡ್ತೀರಾ?
ಅದ್ರ ಬಗ್ಗೆ ಅವರು ಆಲ್ರೆಡಿ ಇಲಾಖೆ ವಿಚಾರಣೆ ಮಾಡ್ತಾ ಇದ್ದಾರೆ.
ಅಲ್ಲ, ಇಲಾಖೆ ವಿಚಾರಣೆ ಮಾಡ್ತಾರೆ ಸರ್, ಬಟ್ ಅವ್ರ Negligence ಇಲ್ಲಿ ಡೆಲಿಬರೇಟ್ ಆಗಿ ಕಾಣ್ತದಲ್ಲ.
Sir, this is not a first time. ಹಿಂದೆ
ಫಸ್ಟ್ ಇದ್ದಿದ್ದೆ ಅವ್ರ ನೆಗ್ಲಿಜೆನ್ಸಿ.
ಅಲ್ಲಲ್ಲ.
ಯಾರೋ ಒಬ್ರು ಬಂದು ನರ್ಸ್ ವೇಷ ಹಾಕೊಂಡು ಇಡೀ ಹಾಸ್ಪಿಟಲ್ ಓಡಾಡ್ತಾರ, ಅವ್ರು ಯಾರೋ ಕೇರ್ ಮಾಡಲ್ಲ ಅಂತಂದ್ರೆ ಅವ್ರ ನೆಗ್ಲಿಜೆನ್ಸಿ ಎಲ್ಲಿ ಕಾಣ್ತದೆ? ಅವ್ರು ಯಾಕೆ ಅವ್ರನ್ನ ಅವ್ರ ಮೇಲೆ ಹಾಕೋಬಾರ್ದು ಸುಮೋಟೋ ಕೇಸು?
ಅಲ್ಲ, ಇದು ಫಸ್ಟ್ ಟೈಮ್ ಅಲ್ಲ. ಹಿಂದೆ ಒಂದು
ಇದು.
ಹಾ, ಹಿಂದೆನೂ ಆಗಿದೆ, ಹಿಂದೆನೂ ಆಗಿದೆ.
ಒಬ್ಬ ಮಹಿಳಾ ಮಹಿಳೆ ರೋಗಿ ಮಹಿಳೆ ಮೇಲೆ ಅಲ್ಲಿ ರೇಪ್ ಅಟೆಂಪ್ಟ್ ಆಗಿರ್ತದೆ. ಒಬ್ಬ ಸುಸೈಡ್ ಮಾಡ್ಕೊಂಡಿದ್ದ ಇನ್ಸಿಡೆಂಟ್ ಇದೆ ಅಲ್ಲಿ. It security security lapse ಮೊದಲಿಂದ ಇದೆ ಜಿಮ್ಸಲ್ಲಿ, ಹೊಸದಲ್ಲ.
ನಾನು ಅದನ್ನೇ ಹೇಳಿದೆ. See, each incidents, it will give us opportunity to streamline our existing system. So definitely we will use it to strengthen.